Hello friends, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಕುಚ್ಚಿನ ಡಿಸೈನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಉಪಯೋಗಿಸಿರೋ ವಸ್ತುಗಳನ್ನು ಫಸ್ಟ್ ಹೇಳ್ತಾ ಇದ್ದೀನಿ. ಬೀಡ್ಸ್ ತೊಗೊಂಡಿದ್ದೀನಿ ಈ ರೀತಿದು, ಮತ್ತು ಈ ರೀತಿಯ ಬೀಡ್ಸ್ ತೊಗೊಂಡಿದ್ದೀನಿ. ಮತ್ತು ನೋಡಿ, ಈ ರೀತಿ ಕ್ರಿಸ್ಟಲ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಮತ್ತು ಈ ರೀತಿ ಟೆಸಲ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆಲ್ರೆಡಿ ತುಂಬ ವೀಡಿಯೋಗಳಲ್ಲಿ ಟೆಸಲ್ಸ್ನ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ನನ್ನ ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿದರೆ ಈ ರೀತಿಯ ವೀಡಿಯೋಗಳು ನಿಮಗೆ ಸಿಗತ್ತೆ. ಮತ್ತು ನೋಡಿ, ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ನಾವೀಗ ಕುಚ್ಚಿನ ಡಿಸೈನ್ ಹೇಗೆ ಹಾಕೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ದಾರಾನ ಹೀಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಫಸ್ಟ್ ಇಲ್ಲಿ ಇದೊಂದು ಲೇಸ್ಗೆ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ದಾರ ಹೀಗೆ ನಾಟ್ ಹಾಕ್ಕೋತಾ ಇದ್ದೀನಿ ಎಂಡಿಗೆ. ನೋಡಿ, ಫಸ್ಟು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ ನೋಡಿ ಹೀಗೆ. ನೆಕ್ಸ್ಟು ಮತ್ತೊಂದು ದೊಡ್ಡ ಬೀಡನ್ನ ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಕ್ರಿಸ್ಟಲ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತು ನೋಡಿ, ಈ ರೀತಿಯ ಒಂದು ಕ್ಯಾಪ್ನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಅದನ್ನು ಹೀಗೆ ಲೇಸ್ಗೆ ಹೀಗೆ ಹಾಕಿಬಿಟ್ಟು ನಾಟ್ ಹಾಕ್ಕೋತಾ ಇದ್ದೀನಿ. ಒಂದು 2-3 ನಾಟನ್ನ ಟೈಟಾಗಿ ಹಾಕಬೇಕು ಫ್ರೆಂಡ್ಸ್, ಆವಾಗ ಇದು ಬಿಚ್ಚೋಗಲ್ಲ. ನೆಕ್ಸ್ಟು ಮತ್ತೆ ನೋಡಿ, ಎಕ್ಸ್ಟ್ರಾ ದಾರನ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತೆ ನಾಟ್ ಹಾಕ್ಕೊಂಡ್ಬಿಟ್ಟು ಮತ್ತೆ ನೋಡಿ, ಬೀಡನ್ನ, ಸ್ಮಾಲ್ ಬೀಡನ್ನ ಒಂದು ಹಾಕಿಬಿಟ್ಟು ನಂತರ ಒಂದು ದೊಡ್ಡ ಬೀಡ್ಸ್ನ ಹಾಕ್ತಾಯಿದ್ದೀನಿ. ಅದರ ನೆಕ್ಸ್ಟು ಕ್ರಿಸ್ಟಲ್ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಒಂದು ಚಿಕ್ಕ ಕ್ಯಾಪ್ನ ಹಾಕ್ತಾಯಿದ್ದೀನಿ. ಇವಾಗ ಮತ್ತೆ ಲೇಸ್ಗೆ ಹಾಕಿಬಿಟ್ಟು ಸೂಜಿನ ನಾಟ್ ಹಾಕ್ಕೋತಾ ಇದ್ದೀನಿ ಫ್ರೆಂಡ್ಸ್.
ಒಂದು ಎರಡು ನಾಟನ್ನ ಟೈಟಾಗಿ ಇರುವಂತೆ ಹಾಕ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ಇದೇ ರೀತಿ ನಾನು ಇನ್ನು ಎರಡು ಈ ಥರ ಬೀಡೆಡ್ ಕುಚ್ಚನ್ನ ಫಸ್ಟ್ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಬೀಡೆಡ್ ಕುಚ್ಚು ಹಾಕಿರೋದು ರೆಡಿ ಇದೆ. ಇವಾಗ ನೋಡಿ, ನಾನು ಮತ್ತೆ ದಾರಕ್ಕೆ ನಾಟ್ ಹಾಕ್ಕೊಂಡ್ಬಿಟ್ಟು ನೋಡಿ, ಈ ಟೆಸಲ್ಸ್ನ ರೆಡಿ ಮಾಡ್ಕೊಂಡಿದ್ವಲ್ವ, ಅದ್ರ ಒಳಗಡೆ ಹೀಗೆ ಹಾಕಿ ಮತ್ತು ನೋಡಿ ಈ ನಾಟ್ ಹಾಕಿರ್ತೀವಲ್ಲ ಅದರ ಪಕ್ಕದಲ್ಲಿ ಹೀಗೆ ಹಾಕಿಬಿಟ್ರೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಅದನ್ನು ಮತ್ತೆ ನಾನಿಲ್ಲಿ ಹೀಗೆ ಲೇಸ್ಗೆ ಹಾಕಿಬಿಟ್ಟು ಟೈಟಾಗಿ ಕೂರೋ ಹಾಗೆ ನಾಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ನಂತರ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿದರೆ ಆಯಿತು. ನೆಕ್ಸ್ಟ್ ಮತ್ತೆ ನಾಟ್ ಹಾಕ್ಕೊಂಬಿಟ್ಟು ಮತ್ತು ಈ ಟೆಸಲ್ಸ್ನ ಹಾಕಿ ನೋಡಿ, ಮತ್ತು ನಾಟ್ ಪಕ್ಕ ಹೀಗೆ ಸೂಜಿನ ಹಾಕಿಬಿಟ್ಟು ಹೀಗೆ ಎಳ್ಕೊಂಡು ಮತ್ತು ಹೀಗೆ ನಾಟ್ ಹಾಕಿಬಿಟ್ಟು ಹೀಗೆ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಬೇಕು. ಇದೇ ರೀತಿ ನಾನಿಲ್ಲಿ ಮಧ್ಯ ಮಧ್ಯ ಗ್ಯಾಪ್ ಇದೆಯಲ್ಲ ಅಲ್ಲೆಲ್ಲ ನಾನು ಈ ಟೆಸಲ್ಸ್ನ ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಸ್ಯಾರಿ ಕುಚ್ಚು ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಕಲರ್ ಕಾಂಬಿನೇಷನ್ ಸಹ ಪರ್ಫೆಕ್ಟ್ ಆಗಿದೆ. ನಿಮ್ಮ ಸ್ಯಾರಿನ ಕಲರ್ ನೋಡಿಕೊಂಡು ನೀವು ಕಲರ್ ಕಾಂಬಿನೇಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಕುಚ್ಚಿನ ಡಿಸೈನ್ ಕಲ್ತ ಹಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.